ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೋಜ ತಗೊಂಡಿರೋ ಬಂಗ್ಲೆಯಲ್ಲಿ ಎಲ್ಲರೂ ದೆವ್ವ ಇದೆಯೋ ಇಲ್ವೋ ಅಂತ ಎಲ್ಲರೂ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಆ ಲೇಡಿ ಸ್ವಾಮಿಗಳು ಹೇಳಿರ್ತಾರೆ, ಅಕಸ್ಮಾತ್ ಏನಾದರೂ ಆಟೋಮೆಟಿಕ್ ಆಗಿದೆ ಏನಾದರೂ ಆನ್ ಆದರೆ ಇದರಲ್ಲಿ ದೆವ್ವ ಇದೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಬಂದು ನನ್ನ ಹತ್ರ ನಿಂತ್ಕೊಳ್ಳಿ ಅಂತ ಹೇಳಿರ್ತಾರೆ. ಎಲ್ಲರೂ ನಿಂತಿರ್ತಾರೆ. ಆಗ ಆನ್ ಆಗಿಬಿಡುತ್ತೆ ಲೈಟು. ಆನ್ ಆದ ತಕ್ಷಣ ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಆಗ ಆನ್ ಆಗೋದು ಆಫ್ ಆಗೋದು, ಆನ್ ಆಗೋದು ಆಫ್ ಆಗೋದು ಆಗ್ತಾ ಇರುತ್ತೆ. ಆಗ ಎಲ್ಲರೂ ಮಾತಾಡ್ಕೊತಾ ಇರ್ತಾರೆ, ಓ ಹಾಗಾದರೆ ಈ ಮನೇಲಿ ದೆವ್ವ ಇದೆ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಆಗ ಮನೋಜರು, ಏನು ಸ್ವಾಮಿಗಳೇ ಹಂಗಾದರೆ ಈ ಮನೇಲಿ ದೆವ್ವ ಇದೆಯಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಹೌದು ಅಂತ ಹೇಳ್ತಾ ಇರ್ತಾರೆ ಅವರು. ಆಗ ಮನೋಜರು ಅವ್ರ ತಾಯಿ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು, ಅಮ್ಮ ಅಮ್ಮ ಈ ಮನೇಲಿ ದೆವ್ವ ಇದೆ ಕಣಮ್ಮ, ನಾವು ಈ ಮನೆ ತೊಗೊಳೋದು ಬೇಡ ಕಣಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಹೊರಗಡೆ ಹೋಗಿರ್ತಾರೆ ನೋಡೋದಕ್ಕೆ ಅಂತ. ಹೊರಗಡೆ ಹೋಗಿ ನೋಡಿ, ಲೇ ಪೆಂಗ್ಯ ಪೆಂಗ್ಯ ನನ್ನ ಮಗನೇ, ನೀನು ಈ ಥರ ಆಗಬಾರ್ದು ಅಂತ ನೋಡ್ಕೋಬೇಕು ಅಂತಿದ್ರೆ ಮೇನ್ ಸ್ವಿಚ್ ಆನ್ ಆಫ್ ಆಗ್ದಂಗೆ ನೋಡ್ಕೋಬೇಕಿತ್ತು ನೀನು ಅಂತ ಹೇಳ್ತಾರೆ. ಆಗ ಎಲ್ಲರೂ ಸ್ವಲ್ಪ ಸಮಾಧಾನವಾಗಿರ್ತಾರೆ. ಹೊರಗಡೆ ರೋಡ್ ಹತ್ರ ಎಲೆಕ್ಟ್ರಿಕ್ ಕೆಲಸ ನಡೀತಾ ಇದೆ, ಹಾಗಾಗಿ on and off on and off ಆಗ್ತಾ ಇರೋದು ಕಣೋ ಪೆಂಗ್ಯ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಅವ್ರು ಹೇಳ್ತಾರೆ, ನಾನು ಮೇನ್ ಸ್ವಿಚ್ನ ಹೋಗ್ಬಿಟ್ಟು ಆನ್ ಆ್ಯಂಡ್ ಆಫ್ ಮಾಡಿಬರ್ತೀನಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಆನ್ ಆ್ಯಂಡ್ ಆಫ್ ಮಾಡಿ ಬರ್ತಾರೆ. ಆಗ ಲೇಡಿ ಸ್ವಾಮಿಗಳು ಹೇಳ್ತಾರೆ, ನೀನು ಚಿಂತೆ ಮಾಡ್ದಂಗೆ ಈ ಮನೇನ ತಗೋಬಹುದು, ಈ ಮನೇಲಿ ದೆವ್ವ ಇಲ್ಲ ಅಂತ ಹೇಳ್ತಾರೆ. ಆಗ ಮನೋಜವರು ಕೂಡ ಸಂತೋಷ ಆಗ್ತಾರೆ. ಆಗ ಇವರು ಮನೋಜವರು, ಲೇಡಿ ಸ್ವಾಮಿಗಳೇ ನಿಮ್ಮ ದಕ್ಷಿಣೆ ಎಷ್ಟು ಅಂತ ಕೇಳ್ತಾರೆ. ಆಗ ಅವರು 30,000 ಅಂತ ಹೇಳ್ತಾರೆ. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅವರು ಮನೋಜವರು. ನೀನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡಿಸಿ ಎಲ್ಲ ಆದಮೇಲೆ ನಾನು ದುಡ್ಡು ಕೊಡೋದು ಇಷ್ಟೇ, ನನ್ನ ಹತ್ರ ದುಡ್ಡಿಲ್ಲ ಅಂದರೆ ಕೇಳ್ತಾರಾ ಅಂತ ಹೇಳ್ತಾರೆ. ಆಗ ನೋಡಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂದರೆ ಕಡಿಮೆ ಮಾಡ್ಕೊಳೋದಿಲ್ಲ ಅವರು. ಆಯಿತು ಅಂತ ಒಪ್ಕೊತಾರೆ. ಆಗ ಶ್ರುತಿ ಅವ್ರು ಹೇಳ್ತಾರೆ, ಅಂದರೆ ಸ್ವಾಮಿಗಳೇ ನೀವು ದೆವ್ವ ಇರೋದನ್ನ ಕಂಡುಹಿಡಿತೀರ ಅಲ್ವಾ, ಇಲ್ದಿರೋ ದೆವ್ವನ ಕರೆಸ್ತೀರಾ ನೀವು, ಒಂದೇ ಒಂದು ಸತಿ ದೆವ್ವನ ಕರೆ ಕಳಿಸಿ ನಾನು ಅದ್ರ ಜೊತೆ ಸೆಲ್ಫಿ ತೊಗೋಬೇಕು ಅಂತ ಶ್ರುತಿಯವ್ರು ಹೇಳ್ತಾ ಇರ್ತಾರೆ. ಆಗ ರವಿಯವ್ರು ಬಂದುಬಿಟ್ಟು, ಏನದು ಸೆಲೆಬ್ರಿಟಿನಾ, ನೀನು ಕರೆದುಬಿಟ್ಟು ಅದ್ರ ಜೊತೆ ಫೋಟೋ ತೊಗೊತೀನಿ ಅನ್ನೋಕ್ಕೆ ಸುಮ್ಮನಿರು ಶ್ರುತಿ ನೀನು ಅಂತ ಹೇಳ್ಬಿಟ್ಟು ಸುಮ್ಮನಿರಿಸ್ತಾ ಇರ್ತಾರೆ. ಆಗ ಮನೆಗೆ ಬ್ಯಾಂಕ್ ಲೋನ್ ಕೊಡೋದಕ್ಕೆ ಅಂತ ಆಫೀಸರ್ಗಳು ಮನೆಗೇ ಬರ್ತಾರೆ. ಬಂದಾದ್ಮೇಲೆ ಕುತ್ಕೊಂಡು ಮಾತಾಡ್ತಾರೆ. ಮಾತಾಡಿದ್ದಾದಮೇಲೆ 2 ಕೋಟಿ ಮೇಲೆ ಅವ್ರಿಗೆ ಲೋನ್ನ ಸ್ಯಾಂಕ್ಷನ್ ಆಗೋದಿಲ್ಲ, ಹಾಗಾಗಿ 2 ಕೋಟಿ ಅಷ್ಟೇ ಸ್ಯಾಂಕ್ಷನ್ ಆಗೋದು ಅಂತ ಹೇಳಿ ಅವರು ಸೇಲ್ ಡೀಡ್ ಎಲ್ಲ ತೊಗೊಂಡು ಸೇಲ್ ಡೀಡ್ ಎಲ್ಲ ತೊಗೊಂಡಾದಮೇಲೆ ಅವ್ರು ಹೇಳ್ತಾರೆ, 2 ಕೋಟಿ ಸಿಗೋದು ಲೋನು, ಇದ್ರ ಮೇಲೆ ಸಿಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು, ಅಲ್ಲ ಇದು 5 ಕೋಟಿ ಮನೆ, ಇದ್ರ ಮೇಲೆ 2.5 ಕೋಟಿ ಲೋನ್ ಸಿಗೋದಿಲ್ವಾ ಸರ್ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಸಿಗೋದಿಲ್ಲ, 2 ಕೋಟಿ ಮಾತ್ರ ಸಿಗೋದು ಅಂತ ಹೇಳಿಬಿಟ್ಟು ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ಮನೋಜ್ ಮತ್ತು ರೋಹಿಣಿಯವರು ಯೋಚನೆ ಮಾಡಿಬಿಟ್ಟು ಆಯಿತು ಅಂತ ಹೇಳಿಬಿಟ್ಟು ಇದಕ್ಕೆ ಅಪ್ಲಿಕೇಶನ್ಗೆ ಸೈನ್ ಹಾಕ್ತಾರೆ. ಆಗ ಆಫೀಸರು ಮುಂದಿನ ಪ್ರೊಸೀಜರು ಅದೇನಿದೆ ಅಂತ ಹೇಳ್ಬಿಟ್ಟು ನನಗೆಲ್ಲ ಇದನ್ನೆಲ್ಲ ಜೆರಾಕ್ಸ್ ಕಳಿಸಿ ನೀವು, ಅದೇನಂತ ಮುಂದಕ್ಕೆ ಮಾತಾಡೋಣ ಅಂತ ಹೇಳಿಬಿಟ್ಟು ಆ ಆಫೀಸರ್ ಕೂಡ ಹೊರಡ್ತಾರೆ.
ಎಲ್ಲರೂ ಕೂಡ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಹೌದು ಕಣೋ, ನನಗೂ ಯಾಕೋ ಹೊಟ್ಟೆ ತಾಳ ಹಾಕ್ತಾಯಿದೆ, ಈಗ ಸ್ಟಾರ್ಟ್ ಆಗ್ತಾಯಿದೆ ಅಂತ ಹೇಳಿ ಕೂಡ ರಂಗನಾಥ್ ಅವರು ಹೇಳ್ತಾರೆ. ಆಗ ಹೋಗಿ ಮೀನಾ ಹೋಗ್ಬಿಟ್ಟು ಅಡುಗೆ ಮಾಡಿ ಹೋಗು ಅಂತ ಹೇಳ್ತಾರೆ ಶಾಂತಿಯವರು. ಆಗ ಸೂರ್ಯ ಅವರು ಹೇಳ್ತಾರೆ, ಯಾಕೆ ಮೀನಾ ಒಂದು ಒಬ್ಬಳೇ ಅಡುಗೆ ಮಾಡಬೇಕಾಗಿರೋದು, ಯಾಕೆ ಪೌಡ್ರಮ್ಮ ಮಾಡಲ್ವಾ, ಪೌಡ್ರಮ್ಮನಿಗೆ ಹೇಳಿ ಮಾಡಿಸು ಅಂತ ಹೇಳ್ತಾರೆ. ಅಲ್ಲ ರೀ, ನನ್ನ ಏನಕ್ಕೆ ರೀ ನೀವು ಹಗ್ಲಗ್ಲ ಮಧ್ಯ ತೊಗೊತೀರಾ ಅಂತ ಹೇಳಿಬಿಟ್ಟು ರೋಹಿಣಿಯವರು ಕೂಡ ಹೇಳ್ತಾರೆ. ಆಗ ಬಿಡ್ರಿ ಮಾಡ್ತೀನಿ ನಮ್ಮನೆಯವ್ರಿಗೆ ತಾನೇ ಅಂತ ಹೇಳಿಬಿಟ್ಟು ಮೀನವರು ಹೇಳಿದಾಗ ಸೂರ್ಯ ಅವರು ಹೇಳ್ತಾರೆ, ನೀನು ಸುಮ್ಮನಿರಮ್ಮ, ತನು ಮನ ಧನ ಎಲ್ಲ ಇವ್ರಿಗೋಸ್ಕರ ಮುಡುಪಿಟ್ಬಿಟ್ಟಿದೆಯಲ್ಲ ಈ ಮನೆಗೋಸ್ಕರ, ಸುಮ್ಮನಿರು ಅಂತ ಹೇಳ್ಬಿಟ್ಟು ನಾನು ತರ್ತೀನಿ ಹೋಗಿ ಅಂತ ಹೇಳಿಬಿಟ್ಟು ಹೋಗ್ತಾರೆ. ನೀನು ಹೋಗ್ಬಿಟ್ಟು ಮೈಕಮ್ಮನ ಮತ್ತು ಕಸ್ತೂರಿ ಆಂಟಿನ ಕರ್ಕೊಂಡು ಹೋಗ್ಬಿಟ್ಟು ಗಾರ್ಡನಲ್ಲಿ ಮಾತಾಡ್ತಾ ಇರು ಹೋಗು, ನಾನು ತೊಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಶಾಂತಿಯವ್ರು ಬಂದುಬಿಟ್ಟು ಏನು ನಿನ್ನ ಗಂಡ ಹೇಳಿ ಹೋಗಿದ್ದು ಅಂತ ಕೇಳ್ತಾರೆ. ಏನಿಲ್ಲ, ಶ್ರುತಿ ಮತ್ತು ಕಸ್ತೂರಿ ಆಂಟಿನ ಹೊರಗಡೆ ಕರ್ಕೊಂಡೋಗಿ ಮಾತಾಡು ಅಂತ ಹೇಳಿದ್ದು ಅಂತ ಹೇಳ್ತಾ ಇರ್ತಾರೆ. ಓ ಏನು ದೊಡ್ಡ ಇಂಟೆಲ್ ನೀನು ಹೋಗಿ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಕಟ್ಟೋದು ನೋಡಿದ್ರೆ ಮಲ್ಲಿಗೆ ಹೂವು ಕನಕಾಂಬ್ರ ಹೂವು ಅಂಥದ್ರಲ್ಲಿ ಹೋಗ್ಬಿಟ್ಟು ಡಿಸ್ಕಷನ್ ಮಾಡ್ತಾಳಂತೆ, ಮಾತಾಡ್ತಾಳಂತೆ ಅಂತ ಹೇಳ್ತಾ ಇರ್ತಾರೆ. ಅದೇ ಬಿಳಿ ಹೂ ಕಟ್ಟಿದ ಮೇಲೆ ಕಣೆ ನೀನು ಹಾರ ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೂಡ ಅಲ್ಲಿಗೆ ಹೇಳ್ತಾರೆ. ಆಗ ಬಾರೆ ಹೋಗೋಣ, ಹೋಗ್ಬಿಟ್ಟು ಅಲ್ಲಿ ನಿನಗೆ ಶರ್ಟ್ ಅಂಗಡೀಲಿ ಏನಾದರೂ ಕೊಡಿಸ್ತೀನಿ, 200 ರೂಪಾಯಿ ಹಾಕೋ ಮನೋಜ ಅಂತ ಹೇಳ್ಬಿಟ್ಟು ಶಾಂತಿಯವರು ಕಸ್ತೂರಿಗೆ ಹೇಳ್ಬಿಟ್ಟು ಹೋಗ್ತಾರೆ. ಅವಾಗ ಸೂರ್ಯವರು ಊಟ ಎಲ್ಲ ತೊಗೊಂಬಂದ್ಮೇಲೆ ಊಟ ಎಲ್ಲ ಮಾಡ್ತಾರೆ. ಮಾಡಿದ್ದಾದಮೇಲೆ ಬಂದ್ಬಿಟ್ಟು ಹಾಲಲ್ಲಿ ಕುತ್ಕೊಂಡು ಎಲ್ಲರೂ ಎಲೆ ಅಡಿಕೆ ಬಾಳೆಹಣ್ಣು ತಿಂತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ್ ಅವರು ಕೂಡ ಬಂದ್ಬಿಟ್ಟು ತಗೊಳ್ಳಿ ತಗೊಳ್ಳಿ ಎಲ್ಲರೂ ಎಲೆ ಅಂತ ಇದು ಎಲೆ ಅಡಿಕೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇರ್ತಾರೆ. ಎಲ್ರಿಗೂ ಎಲೆ ಅಡಿಕೆ ಕೊಟ್ಟಾದಮೇಲೆ ಮತ್ತು ದುಡ್ಡು ಕಡಿಮೆ ಬಿದ್ದಿದೆಯಲ್ಲ, ಅದು ಇನ್ನೇನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಮತ್ತೆ ಏನೋ ಮಾಡ್ತೀಯ ಮನೋಜ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೇಳ್ತಾರೆ. ಆಗ ಮನೋಜ್ ಅವರು, ಅಲ್ಲಪ್ಪ ಈ ಆಸ್ತಿಲಿ ನನಗೂ ಪಾಲಿದೆಯಲ್ವಾ, ಆ ಪಾಲನ್ನ ನನಗೆ ಕೊಟ್ಬಿಡಪ್ಪ ಅಂತ ಹೇಳ್ಬಿಟ್ಟು ಮನೋಜ್ ಅವರು ಕೇಳ್ತಾರೆ. ಸೂರ್ಯ ಅವರು ಹೇಳ್ತಾರೆ, ಅಲ್ಲಲ್ಲೇ ನೀನು ಮಾಡಿರೋ ಆಸ್ತಿನ ನಮ್ಮನ್ನೆಲ್ಲ ನೋಡೋದಕ್ಕೆ ಅಂತ ಕರ್ಕೊಂಬಂದಿದ್ಯಾ ಅಂತ ನಾವು ತಿಳ್ಕೊಂಡ್ರೆ ನಮಗೆ ಬರಬೇಕಾಗಿರೋ ಪಾಲನ್ನೆಲ್ಲ ನೀನು ಆಸ್ತಿ ಕೇಳ್ತಾ ಇದೆಯಲ್ಲೋ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಬೈತಾರೆ. ಆಗ ಮನೋಜರು ಹೇಳ್ತಾರೆ, ಹೇ ಯಾವತ್ತಿದ್ರೂ ಆ ಪಾಲು ನನಗೆ ಬರಲೇಬೇಕಲ್ವಾ, ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಮೀನಾ ಮತ್ತು ರವಿ ಮತ್ತು ಶ್ರುತಿಯವರು ಕೂಡ ಎಲ್ಲರೂ ಕೂಡ ಬೇಡ ಅಂತಲೇ ಹೇಳ್ತಾರೆ. ಅಲ್ಲ ಕಣಲೆ, ಅದು ಯಾವ ಇದರಿಂದ ಕೇಳ್ತಾ ಇದೀಯ ನೀನು? ನಿನಗೆ ಅವ್ರ ಮನೆ ಮಾರಿಬಿಟ್ಟು ದುಡ್ಡು ಕೊಟ್ಬಿಟ್ಟು ಅವರು ಇರೋ ಗಂಡ ಹೆಂಡತಿ ಎಲ್ಲಿಗೆ ಅಂತ ಹೋಗ್ತಾರೆ ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ರವಿ ಇರೋ ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಅದಕ್ಕೆ ಅಲ್ಲ ಆ ಮನೆನ ಮಾರಿಬಿಟ್ಟು ಅಪ್ಪ ಅಮ್ಮ ಎಲ್ಲಿಗೂ ಹೋಗ್ತಾರೆ ಅಂತ ಹೇಳಿದ್ರೆ ಈ ಈ ಮನೆ ಇರುತ್ತಲ್ಲ ಅಂತ ಮನೋಜ್ ಅವ್ರು ಹೇಳ್ತಾರೆ. ಆಗ ಈ ಮನೆನ ನಮ್ಮ ಅಪ್ಪ ಅಮ್ಮ ಅವ್ರ ಸ್ವಂತ ಮನೆಯಲ್ಲಿ ರಾಜ ರಾಣಿ ಥರ ಬದುಕ್ತಿರೋರು ನಿಮ್ಮ ಮನೆಗೆ ಬಂದುಬಿಟ್ಟು ಆಳ್ ಥರ ಬದುಕಬೇಕಾ ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಹೇಳ್ತಾರೆ. ನಿನ್ನ ಮನೇಲಿ ಕರೆಂಟ್ ಬಿಲ್ ಕಟ್ಟೋಕ್ಕೋ, ತರಕಾರಿ ತರೋಕ್ಕೋ, ಹಾಲು ತರೋಕ್ಕೋ ನಮ್ಮ ಅಪ್ಪ ಇರ್ತಾರೆ. ಅದೇ ನಮ್ಮ ತಾಯಿ ನಿನ್ನ ಮಕ್ಳಿಗೆ ಸ್ಕೂಲಿಂದ ಬಂದಮೇಲೆ ಅವ್ರಿಗೆ ನೋಡ್ಕೊಳ್ಳೋದು, ಆಮೇಲೆ ಟೀ ಕಾಫಿ ಮಾಡಿಕೊಡೋದು, ನಿನ್ನ ಪಾರ್ಟಿ ಅದು ಇದು ಅಂತ ಹೋಗೋವರೆಗೂ ಮನೆ ಕಾಯ್ಕೊಂಡು ನಮ್ಮ ಸಕ್ಕರೆ ಇರಬೇಕಾ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಹೇಳ್ತಾರೆ. ಮೀನಾ ಅವರು ಹೇಳ್ತಾರೆ, ನೀವು ನನ್ನನ್ನು ಮಗಳೇ ಅಂತ ಹೇಳಿಬಿಟ್ಟು ನೀವು ಮಮಕಾರದಿಂದ ಕರೀತೀರಾ, ಅದೇ ಒಂದು ಇದರಲ್ಲಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ಮಾವ, ಮನೆ ಮಾತ್ರ ಬಿಡೋಕ್ಕೆ ಹೋಗಬೇಡಿ ಮಾವ ಅಂತ ಹೇಳ್ತಾ ಇರ್ತಾರೆ ಮೀನಾ ಅವರು. ಅಷ್ಟರಲ್ಲಿ ಮನೋಜ್ ಅವರು, ಏ ನೀನು ಯಾವಳೆ ಅದನ್ನು ಹೇಳೋದಕ್ಕೆ, ನಾನು ಕೇಳ್ತಾ ಇರೋದು ನಮ್ಮಪ್ಪನ ಆಸ್ತಿ ಕೇಳ್ತಾ ಇರೋದು, ನಾನೇ ನಿಮ್ಮಪ್ಪನ ಬಾಂಡ್ಲಿ ಆಸ್ತಿನ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಮೀನಾ ಅವರು ಕೂಡ ಸಿಟ್ಟಾಗಿ ನೋಡ್ತಾರೆ. ಅಷ್ಟರಲ್ಲಿ ಸೂರ್ಯ ಅವರು ಹೇಳ್ತಾರೆ, ಏಯ್ ನಾಲ್ಗೆ ಬಿಗಿ ಹಿಡ್ದು ಮಾತಾಡು ನೀನು, ಅವಳು ಸೂರ್ಯನ ಹೆಂಡತಿ ಅವಳು, ರಂಗನಾಥ್ ಮನೆ ಸೊಸೆ ಅವಳು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾರೆ. ಅದಕ್ಕೆ ಮನೋಜ್ ಅವ್ರು ಹೇಳ್ತಾರೆ, ನಿನಗೆ ಹೊಟ್ಟೆ ಉರಿ, ನಾನು ಉದ್ಧಾರ ಆದರೆ ತಡ್ಕೊಳಕ್ಕಾಗಲ್ಲ, ನಿಮಗೆ ಸ್ಯಾಡಿಸ್ಟ್ ಜನ ನೀವು, ಗಂಡ ಹೆಂಡತಿ ನೀವು ಅಂತ ಹೇಳ್ಬಿಟ್ಟು, ಯಾಕಾದರೂ ನೀನು ಬೆನ್ನ ಹಿಂದೆ ಹುಟ್ಟಿದವನು ಅಂತ ಹೇಳಿಬಿಟ್ಟು ಬೇಜಾರಾಗ್ತಾ ಇರ್ತಾರೆ ಮನೋಜ್ ಅವರು. ಆವಾಗ ರವಿ ಅವ್ರು ಹೇಳ್ತಾರೆ ಮಧ್ಯದಲ್ಲಿ, ಅಲ್ಲ ನೀನು ಯಾಕೋ ನಮ್ಮಣ್ಣ ಅದೇ ಅಂತ ಹೇಳಿಬಿಟ್ಟು ನಮ್ಮಿಬ್ರಿಗೂ ಬೇಜಾರಿದೆ ಕಣೋ ಅಂತ ಹೇಳ್ತಾರೆ. ಈ ಸೂರ್ಯ ಇರೋವರೆಗೂ ನಾನು ಉದ್ಧಾರ ಆಗೋದಿಲ್ಲ, ನಾನು ಹಾಳಾಗೆ ಹೋಗೋದು ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಮಧ್ಯದಲ್ಲಿ ಮಾತಾಡ್ತಾರೆ, ನೀವ್ಯಾಕ್ರಿ ಮಾತಾಡ್ತೀರಾ, ಅವ್ರು ಅವ್ರ ಅಪ್ಪಾಜಿನ ಹತ್ರ ಕೇಳ್ತಾ ಇದ್ದಾರೆ ಅಂತಂದರೆ ಯಾಕೆ ಅವ್ರಿಗೂ ಹಕ್ಕಿದೆ, ಅವರು ಈ ಮಗ ಮನೆ ಮಗನೇ ಅಂತ ಹೇಳಿಬಿಟ್ಟು ಮೀನಾ ಅವರು ಮಾತಾಡ್ತಾರೆ. ಅಷ್ಟರಲ್ಲಿ ಯಾಕೆ ಅವರೇ ಕೊಡಬೇಕು, ಇದೆಲ್ಲ ಈ ಹೂ ಕಟ್ಟೋಳ್ದೇ ಐಡಿಯಾ, ಈ ಹೂ ಕಟ್ಟೋಳೆ ಹೇಳ್ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ಮನೋಜ್ ಅವ್ರು ಮಾತಾಡ್ತಾರೆ. ಆಗ ಸೂರ್ಯ ಅವರು ಹಿಡ್ಕೊಂಡು ಚೆನ್ನಾಗಿ ಮನೋಜ್ ಅವ್ರಿಗೆ ಹೊಡಿತಾರೆ,
ಚೆನ್ನಾಗಿ ಹೊಡಿತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ನೀನು ಯಾಕಾದರೂ ಸೂರ್ಯ ನನ್ನ ಜೀವನದಲ್ಲಿ ಇರೋವರೆಗೂ ನಾನು ಉದ್ಧಾರ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ರವಿಯವ್ರ ಮಧ್ಯೆ ಬರ್ತಾರೆ. ಮಧ್ಯೆ ಬಂದುಬಿಟ್ಟು ನೀನು ನಮ್ಮಣ್ಣ ಯಾಕಾದ್ಯೋ ಅಂತ ಹೇಳಿಬಿಟ್ಟು ನಮ್ಮಿಬ್ರಿಗೂ ಬೇಜಾರಿದೆ ಕಣೋ, ಯಾಕೋ ನೀನು ಹೀಗೆ ಮಾಡ್ತಿದ್ಯಾ ಅಂತ ರವಿಯವರು ಕೂಡ ಹೇಳ್ತಾರೆ. ಆಗ ಶ್ರುತಿಯವ್ರು ಹೇಳ್ತಾರೆ, ಅಲ್ಲ ರೋಹಿಣಿಯವರೇ, ನೀವು ಅಕಸ್ಮಾತ್ ಈ ಮನೆ ತೊಗೊಂಡ್ರೂ ಕೂಡ ಈ ಮನೆನ ನೀವು ಬಾಡಿಗೆ ಕೊಟ್ಬಿಟ್ಟು ಅದೇ ಮನೇಲಿ ತಾನೇ ಬಂದಿರ್ತೀರಾ, ಮತ್ತಿನ್ನೇನಕ್ಕೆ ಅಂತ ಹೇಳ್ತಾರೆ. ಆಗ ಅಯ್ಯೋ ಈ ಮನೆ ತೊಗೊಂಡ್ರೆ ತಾನೇ, ತೊಗೊಂಡಾಗ ತಾನೇ ನೂರಾರು ವಿಘ್ನಗಳು ಈ ಮನೆ ತೊಗೊಳೋದಕ್ಕೆ ಅಂತ ಹೇಳ್ತಾ ಇರ್ತಾರೆ ರೋಹಿಣಿಯವರು. ಆಗ ಇವರು ಸೂರ್ಯ ಅವ್ರು ಹೇಳ್ತಾರೆ, ವಿಘ್ನೇಶ್ವರ ಮಲೇಷ್ಯಾದಲ್ಲಿ ಕೂತಿರುವಾಗ ವಿಘ್ನ ಮಾಡ್ತಾ ಇರೋದು ನೀನು ಪೌಡ್ರು ಅಂತ ಹೇಳ್ಬಿಟ್ಟು ಸೂರ್ಯ ಅವ್ರು ಹೇಳ್ತಾರೆ. ಜೈಲಿಂದ ಬಂದಮೇಲೆ ಕಂತೆ ಕಂತೆನ ಬೊಂತೆ ಲೆಕ್ಕದಲ್ಲಿ ಕೊಡ್ತಾರಲ್ಲ ನಿಮ್ಮಪ್ಪ, ಮನೆ ತಗೋತಾ ಇದ್ದೀನಿ, ಇದೇನಪ್ಪ ನಾನು ಮನೆ ತಗೋತಿದ್ದೀನಿ ಅಂತ ಹೇಳು, ಆ ಕಡೆಯಿಂದ ದುಡ್ಡನ್ನ ಹಾಕ್ಬಿಡ್ತಾರೆ, ನೀನು ರಪ್ಪ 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 ಅಂತ ಎಣಿಸ್ಕೊಂಬಿಡು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಇವರು ಶಾಂತಿಯವರು ಹೇಳ್ತಾರೆ, ಹೌದು ರೋಹಿಣಿ, ನಿಮ್ಮ ಅಪ್ಪಾಜಿಗೆ ಫೋನ್ ಮಾಡಿಬಿಟ್ಟು ನಾವು ಈ ಥರ ಮನೆ ತಗೋತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕೇಳಿ ಅಲ್ಲೇ ಇಸ್ಕೋ ದುಡ್ಡನ್ನ ಅಂತ ಹೇಳ್ತಾ ಇರ್ತಾರೆ. ಆಗಲ್ಲ ಅತ್ತೆ, ಅವ್ರು ಜೈಲಲ್ಲಿದ್ದಾರೆ, ಅಗ್ರಹಾರದಲ್ಲಿದ್ದಾರೆ ಅತ್ತೆ ಅಂತಂದಾಗ, ಅಯ್ಯೋ ಹೌದು, ಅವ್ರು ಅಗ್ರಹಾರದಲ್ಲಿದ್ದರೆ ಆಸ್ತಿ ಎಲ್ಲ ಹೊರಗಡೆನೇ ತಾನೇ ಇರೋದು, ಕೇಳಿ ಅಂಕಲಿಗೆ ಕೇಳಿ ಇಸ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ ಸೂರ್ಯ ಅವರು. ಆಗ ಶಾಂತಿಯವರು ಫೋನ್ನ ತೊಗೊಂಡ್ಬಿಟ್ಟು ರೋಹಿಣಿ ಅವ್ರ ಕೈಗೆ ಕೊಡ್ತಾರೆ. ತಗೋ ಫೋನ್ ಮಾಡಿ, ಇವಾಗ ನಿಮ್ಮ ಅಪ್ಪಾಜಿ ಫೋನ್ ಮಾಡ್ಬೇಕು ಇವಾಗ ನಿಮ್ಮ ಅಂಕಲ್ಗೆ ಅಂತ ಹೇಳ್ತಾರೆ. ನಾನು ಮಾತ್ರ ಈ ಆಸ್ತಿ ಈ ಮನೆ ಕೊಡೋಕ್ಕಾಗಲ್ಲ, ಯಾಕಂದರೆ ನಮ್ಮ ಅಪ್ಪ ನನಗೆ ಅಂತ ಕೊಟ್ಟಿರೋ ಮನೆ ಇದು, ಇದೊಂದೇ ಇರೋದು, ನಾನು ಮಾತ್ರ ಕೊಡಲ್ಲ, ತಗೋ ಫೋನ್ ಮಾಡು ನಿಮ್ಮ ಅಪ್ಪನಿಗೆ ಅಂತ ಹೇಳಿಬಿಟ್ಟು ಕೈಗೆ ಫೋನ್ ಕೊಟ್ಟ ತಕ್ಷಣವೇ ರೋಹಿಣಿಯವರು ಟೆನ್ಷನ್ ಆಗ್ತಾರೆ. ಟೆನ್ಷನ್ ಆಗಿ ಫೋನ್ ಮಾಡ್ತಾರೆ. ಆ ಫೋನ್ನ ಪೂಜಾ ಅವ್ರಿಗೆ ಡಯಲ್ ಮಾಡ್ತಾರೆ. ಡಯಲ್ ಮಾಡಿಬಿಟ್ಟು ಅಂಕಲ್ ನಾನು ರೋಹಿಣಿ ಅಂತ ಹೇಳಿಬಿಟ್ಟು ಮಾತಾಡ್ತಾರೆ. ಆಗ ಅವರು ಪೂಜಾ ಅವರು ಅರ್ಥ ಮಾಡ್ಕೊತಾರೆ. ಅರ್ಥ ಮಾಡ್ಕೊಂಡು, ಅದಕ್ಕೆ ಅವರು ಹೋಗ್ಬಿಟ್ಟು ಮಾತಾಡ್ತಾರೆ ಈ ಥರ, ಓ ಏನೇ ಮನೇಲಿ ದುಡ್ಡು ಕೇಳ್ತಾ ಇದ್ದಾರಾ, ಅದಕ್ಕೆ ಈ ಥರ ಮಾತಾಡ್ತಾ ಇದೀಯಾ ನೀನು ಅಂತ ಹೇಳಿಬಿಟ್ಟು ರೋಹಿಣಿಯವ್ರಿಗೆ ಪೂಜಾ ಅವರು ಹೇಳ್ತಾ ಇರ್ತಾರೆ. ಆಗ ಹೌದಾ, ಆಗೋದಿಲ್ವಾ, ಆಯಿತು ಹೇಳ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿಯವರು ಫೋನ್ ಇಡ್ತಾರೆ. ಅಷ್ಟರಲ್ಲಿ ಇವರು ಶಾಂತಿಯವ್ರಿಗೆ ಮತ್ತು ಮನೋಜ್ ಅವ್ರಿಗೆ ಎಲ್ರಿಗೂ ಕೂಡ ರೋಹಿಣಿಯವರು ಹೇಳ್ತಾರೆ, ಈ ಥರ ಆಗಲ್ವಂತೆ, ಅರೇಂಜ್ ಮಾಡೋಕ್ಕೊಂದು ಏನೂ ಆಗಲ್ವಂತೆ, 1 ರೂಪಾಯಿನ ಅಡ್ಜಸ್ಟ್ ಅರೇಂಜ್ ಮಾಡೋದಕ್ಕೆ ಆಗಲ್ವಂತೆ, ತುಂಬ ತೊಂದರೆಯಲ್ಲಿದ್ದಾರಂತೆ ಅಂತ ಹೇಳ್ತಾ ಇರ್ತಾರೆ ರೋಹಿಣಿಯವರು. ಮನೋಜ್ ಅವ್ರು ಹೇಳ್ತಾರೆ, ಇಲ್ಲಪ್ಪ ಈಗ ಇದು ಕೂಡ ಆಗ್ತಾಯಿಲ್ಲ, ಇದ್ದಿದ್ರೆ ನಮ್ಮ ಮಾವ ಹೊರಗಡೆ ಇದ್ದಿದ್ರೆ ಆಸ್ತಿ ಎಲ್ಲ ನಮ್ಮ ಹೆಸರಿಗೆ ಬರೆದು ಬಿಡೋರು, ಕೊಟ್ಟಿರೋರು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಹೌದು ಹೌದು ಬಂದ ತಕ್ಷಣ ಇದೇ ಮನೆ ತಗೋತಾ ಇರೋದು ಅಂದ ತಕ್ಷಣನೇ ಅವರು ಹೌದು ತಗೋ ತಗೋ ಅಂತ ಎಣಿಸ್ಬಿಟ್ಟು ಕೊಟ್ಬಿಡ್ತಾರೆ, ಲಕ್ಷ ಲಕ್ಷ ನಿಮಗೆ ಅಂತ ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಹ್ಞೂ ಹೌದು, ಹೊರಗಡೆ ಬಂದ ತಕ್ಷಣ ಎಲ್ಲ ಆಸ್ತಿ ನಮಗೆ ಬರೀತಾರಲ್ಲ, 70 ಲಕ್ಷ ಕೊಡ್ತಾರೆ, ಅದೇನು 20 ರೂಪಾಯಿ ಇದ್ದಂಗೆ, ಇವನ ಮೇಲೆ ಮಕ್ಕದ ಮೇಲೆ ಎಸಿತೀನಿ ನಾನು ಅಂತ ಹೇಳ್ತಾರೆ. ಆಯ್ತಪ್ಪ ನಿನ್ನ ಮಕ್ಕದ ಮೇಲಾದರೂ ಎಸಿ, ನಾವು ಅದನ್ನು ಆರಿಸ್ಕೊತೀವಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ಅಪ್ಪ ಇವಾಗೇನು ಮಾಡೋಕ್ಕಾಗಲ್ಲಪ್ಪ, ನೀವೊಂದು ಕೆಲಸ ಮಾಡಿ, ನೀವೇ ಕೊಟ್ಬಿಡಿ ದುಡ್ಡನ್ನು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನಿಗೆ ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಹೇಳ್ತಾರೆ, ಅಪ್ಪ ಬೇಡಪ್ಪ, ನಿಜವಾಗ್ಲೂ ಈ ಮನೆ ಮಾತ್ರ ನೀನು ಬಿಟ್ಟು ಹೋಗ್ಬೇಡಪ್ಪ ಅಂತ ಹೇಳಿದಾಗ ಆಗ ರಂಗನಾಥ್ ಅವರು ಹೇಳ್ತಾರೆ, ಇಲ್ಲಪ್ಪ ಈಗ ನನ್ನ ನಿರ್ಧಾರ ಏನೂ ಇಲ್ಲ, ಈಗೇನಿದ್ರು ಶಾಂತಿದು, ನನ್ನ ಹೆಂಡತಿ ಏನು ನಿರ್ಧಾರ ತಗೊತಾಳೋ ಅದ್ರ ಏನು ನಿರ್ಧಾರ ತಗೊತಾಳೋ ಅದೇನೆ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೋಗ್ತಾರೆ. ಆಗ ಶಾಂತಿಯವ್ರಿಗೆ ಬಂದುಬಿಟ್ಟು ಮನೋಜ್ ಅವರು ಕೈ ಹಿಡ್ಕೊತಾರೆ, ಕೊಡಲಿ ಅನ್ನೋ ರೀತಿಯಲ್ಲಿ ನಿಂತಿರ್ತಾರೆ. ಆಗ ಶಾಂತಿಯವರು ಅವರ ಗಂಡ ರಂಗನಾಥ್ ಅವ್ರು ಹೇಳಿರೋ ಮಾತನ್ನು ನೆನೆಸ್ಕೊಂಡು, ಇಲ್ಲ ನಾನು ಕೊಡೋಕ್ಕಾಗಲ್ಲ ಅಂತ ಹೋಗ್ತಾರೆ. ಆಗ ಸೂರ್ಯ ಮತ್ತು ಮೀನಾ ಅವರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮೀನಾ ಅವ್ರು ಹೇಳ್ತಾರೆ ಸೂರ್ಯ ಅವ್ರಿಗೆ, ಅಲ್ಲ ರೀ ಅವ್ರ ಅಂಕಲ್ ಹತ್ರನೇ ಮಾತಾಡ್ದಂಗೆ ಇತ್ತೇನ್ರಿ ಅಂತ ಹೇಳ್ತಾರೆ. ಇದನ್ನೇ ನಾನು ಮೊದಲಿಂದ ಬಡ್ಕೊತಾ ಇದ್ದೀನಿ, ನೀವ್ಯಾರು ಏನೂ ಕೇಳ್ತಾ ಇಲ್ಲ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.